ಆತ್ಮೀಯ Dhruvathare YouTube channel ಸ್ವಾಗತ. ಇವತ್ತೊಂದು ಅದ್ಭುತವಾಗಿರೋ ಸಿನಿಮಾ ಬಗ್ಗೆ ಮಾತಾಡೋದಕ್ಕೆ ಬಂದಿದ್ದೀನಿ. ಆ ಸಿನಿಮಾ ಯಾವುದು ಅಂತಂದರೆ ಆನಂದ್ ಅಂತ ಸಿನಿಮಾ. ಈ ಸಿನಿಮಾ ಡಾಕ್ಟರ್ shivarajkumar ಅವರ ಮೊದಲನೇ ಸಿನಿಮಾ. ದೊಡ್ಡ ಮನೆ ಕುಟುಂಬದ ಕೂಡಿ ಎಲ್ಲರಿಗೂ ಒಂದು ಆತಂಕ ಇದ್ದೇ ಇರುತ್ತೆ. ದೊಡ್ಡ ಮನೆಯಿಂದ ಅಣ್ಣವ್ರ ಮಗ ಫಸ್ಟ್ ಟೈಮ್ ಇಂಡಸ್ಟ್ರಿ ಬರ್ತಿದ್ದಾರೆ, ಯಾವ ಥರ ಆ್ಯಕ್ಟ್ ಮಾಡ್ತಿದ್ದಾರೆ, ಯಾವ ಥರ ಡ್ಯಾನ್ಸ್ ಮಾಡ್ತಿದ್ದಾರೆ, ಸಿನಿಮಾ ಹಿಟ್ ಆಗುತ್ತಾ ಇಲ್ವಾ ಅನ್ನೋದು ಎಲ್ಲರಿಗೂ ಒಂದು ಕ್ಯೂರಿಯಾಸಿಟಿ ಇದ್ದೇ ಇತ್ತು. ಆ ಸಿನಿಮಾನ ಶಿವಣ್ಣವರು ಯಾವ ಥರ ತೊಗೊಂಡ್ರು, ಒಂದಷ್ಟು ಮಾತುಗಳನ್ನ ಸಿನಿಮಾ ಬಗ್ಗೆ ಹೇಳಿದ್ದಾರೆ. ಅವ್ರು ಏನು ಹೇಳಿದ್ರು ಅಂತ ನೋಡೋದಾದ್ರೆ, ಫಸ್ಟು ಟೈಮು ಶಿವಣ್ಣ ಇಂಡಸ್ಟ್ರಿಗೆ ಬಂದಾಗ ಈ ಸಿನಿಮಾ ಮಾಡ್ಬೇಕಾದ್ರೆ ಅವ್ರ ಮನಸ್ಸಲ್ಲಿ ಅನ್ಕೊಂಡಿದ್ರಂತೆ, ಈ ಸಿನಿಮಾ ವರ್ಕ್ ಆದರೆ ಮಾತ್ರ ಇಂಡಸ್ಟ್ರಿ ಇರೋಣ, ಇಲ್ಲಾಂದ್ರೆ ಇಂಡಸ್ಟ್ರಿ ಬಿಟ್ಟು ಓಡೋಗ್ಬಿಡೋಣ ಅಂತ ಹೇಳಿದ್ರಂತೆ. ಯಾಕೆಂದರೆ ಅವ್ರಿಗೂ ಕೂಡ ಒಂದು ಭಯ ಇದ್ದೇ ಇತ್ತು, ಫಸ್ಟ್ ಸಿನಿಮಾ ಏನಾಗುತ್ತೆ ಅಂತ ಅಂದ್ಬಿಟ್ಟು. ಆದರೆ ಅದನ್ನೆಲ್ಲರನ್ನು ಮೀರಿ ಸಿನಿಮಾ ದೊಡ್ಡ ಸಕ್ಸಸ್ ಆಗುತ್ತೆ. ಸಿನಿಮಾ ಮೂವತ್ತೆಂಟು ವಾರಗಳ ಕಾಲ ಮೇನಕಾ ಥಿಯೇಟ್ರಲ್ಲಿ ಪ್ರದರ್ಶನಗೊಳ್ಳುತ್ತೆ. ಈ ಸಿನಿಮಾದ ಟು ವಿ ಟು ವಿ song ಏನಿದೆ, ಆ ಸಾಂಗು ಎಲ್ಲೇ ಆರ್ಕೆಸ್ಟ್ರಾ, ಗಣೇಶ ಕೂರಿಸಿದ್ರೆ, ಕಾಲೇಜ್ ಫಂಕ್ಷನಲ್ಲಿ ಎಲ್ಲ ಕಡೆ ಅದೇ ಸಾಂಗ್ ಇರುತ್ತೆ. ಯಾಕೆಂದರೆ ಸೋಷಿಯಲ್ ಮೀಡಿಯಾ, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಇಲ್ದಿರೋ ಟೈಮಲ್ಲೇ ದೊಡ್ಡ ಸಕ್ಸಸ್ ಕಂಡಿದ್ದಂಥ ಸಾಂಗ್ ಅದು. ಈ ಸಿನಿಮಾದಲ್ಲಿ ಮೊದಲು ನಾಯಕಿಯಾಗಿ ಆ್ಯಕ್ಟ್ ಮಾಡಬೇಕಾಗಿದ್ದು ಅಪರ್ಣ ಅವರು. ಬಿಗ್ ಬಾಸ್, ಮಜಾ ಟಾಕೀಸ್ ಮಾಡಿದಾರಲ್ಲ ಅವರು. ಬಟ್ ಕಾರಣಾಂತರಗಳಿಂದ ಅವ್ರು ಮಾಡೋಕ್ಕಾಗಲಿಲ್ಲ. ಆ ಜಾಗಕ್ಕೆ ಸುಧಾರಾಣಿಯವ್ರನ್ನ ಕರ್ಕೊಬರ್ತಾರೆ. ಸುಧಾರಾಣಿಯವರು ಅವಾಗಿನ್ನೂ ಸ್ಕೂಲ್ಗೆ ಹೋಗ್ತಿರ್ತಾರೆ. ಅವ್ರಿಗೊಂದು ಹದಿನಾಲ್ಕರಿಂದ ಹದಿನೈದು ವರ್ಷ ಅಂತ ಹೇಳ್ಬೋದು ಅಷ್ಟೇ ಆ ಸಿನಿಮಾದಲ್ಲಿ. ಆದರೆ ಆ ಸಿನಿಮಾದಲ್ಲಿ ಅವರು ಆ ಥರ ಕಾಣಿಸೋದಿಲ್ಲ, ಸ್ವಲ್ಪ ಮೆಚೂರ್ಡ್ ಆಗಿ ಕಾಣಿಸ್ತಾರೆ. ಶಿವಣ್ಣಗೆ ಒಂದು ಪರ್ಫೆಕ್ಟ್ ಪೇರ್ ಥರ ಇರುತ್ತೆ. ಸುಧಾರಾಣಿಯವ್ರನ್ನ ಫಸ್ಟು ಪರಿಚಯ ಮಾಡಿದ್ದು ದೊಡ್ಡ ಮನೆ ಕುಟುಂಬದವರನ್ನೇ. ಶಿವಣ್ಣನಿಗೂ ಫಸ್ಟ್ನೇ ಸಿನಿಮಾ, ಸುಧಾರಾಣಿಯವ್ರಿಗೂ ಫಸ್ಟ್ನೇ ಸಿನಿಮಾ. ಮತ್ತು ಈ ಸಿನಿಮಾದಲ್ಲಿ ತಾರಾ, ತೂಗುದೀಪ್ ಶ್ರೀನಿವಾಸ್ ಅವರು, ಜಯಂತಿ ಅವರು, ಇಷ್ಟು ಜನ ಕೂಡ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ಶಿವಣ್ಣವರು ಯಾವ ಥರ ಹೇರ್ ಸ್ಟೈಲ್ ಇತ್ತಲ್ವ, ಆ ಹೇರ್ ಸ್ಟೈಲ್ ಬಂದು ಅವಾಗಿನ ಕಾಲದಲ್ಲಿ ಬೆಂಗಳೂರಲ್ಲಿರುವಂಥ ಎಲ್ಲ ಕಾಲೇಜರು ಕೂಡ ಅದೇ ಥರ ಹೇರ್ ಸ್ಟೈಲ್ ಮಾಡ್ಕೊಂಡಿದ್ರಂತೆ. ಅಷ್ಟು ಚೆನ್ನಾಗಿ ಸಕ್ಸಸ್ ಆಗಿತ್ತು ಶಿವಣ್ಣನ ಗೆಟಪ್ಪು. ಮತ್ತು ಅದರಲ್ಲಿ ಅವರು ತುಂಬ ಲೀನ್ ಬಾಡಿ ಇದೆ, ಅದ್ಭುತವಾಗಿ ಡ್ಯಾನ್ಸ್ ಮಾಡಿದ್ದಾರೆ ಆ ಸಿನಿಮಾದಲ್ಲಿ. ಈ ಸಿನಿಮಾದ ಒಂದು ಅದ್ಭುತ ವಿಷಯ ಏನು ಅಂತಂದರೆ, ಈ ಸಿನಿಮಾದಲ್ಲಿ ಒಟ್ಟಿಗೆ ಮೂರು ಜನ ಇಂಡಸ್ಟ್ರಿಗೆ ಬರ್ತಾರೆ. shivarajkumar ಅವರು, ಸುಧಾರಾಣಿ ಅವರು, ಗುರುದತ್ ಅವರು, ಮತ್ತು ಇನ್ನೊಬ್ರು ಇದ್ದಾರೆ ರಾಜೇಶ್ ಅಂತ ಅಂದ್ಬಿಟ್ಟು. ಅವರು ಕೂಡ ಈ ಸಿನಿಮಾದಿಂದನೇ ಫಸ್ಟು ಸಿನಿಮಾಗೆ ಆ್ಯಕ್ಟ್ ಮಾಡಕ್ಕೆ ಬರೋದು. ಈ ಸಿನಿಮಾ ಇನ್ನೊಂದು ರೆಕಾರ್ಡ್ ಏನು ಮಾಡಿತ್ತು ಅಂತಂದರೆ, ಆ ಕಾಲಕ್ಕೇನೆ ಅತಿ ಹೆಚ್ಚು ಬಜೆಟ್ ಹೊಂದಿತ್ತು. ಅಂದರೆ ಆಗಿನ ಕಾಲದಲ್ಲೆಲ್ಲ ಬಜೆಟ್ ಅಂದರೆ ಒಂದು ಹತ್ತು ಲಕ್ಷ, ಹನ್ನೆರಡು ಲಕ್ಷ, ಹದಿಮೂರು ಲಕ್ಷ ಹಿಂಗೆ ಬರ್ತಿತ್ತು. ಈ ಸಿನಿಮಾಗೆ ಹದಿನಾರರಿಂದ ಇಪ್ಪತ್ತು ಲಕ್ಷದವರೆಗೂ ಖರ್ಚು ಮಾಡಿದ್ರು ದೊಡ್ಡ ಮನೆ ಕುಟುಂಬದವರು. ಈ ಸಿನಿಮಾನ ಶ್ರೀನಿವಾಸ ರಾವ್ ಅನ್ನೋರು ನಿರ್ದೇಶನ ಮಾಡಿದ್ದಾರೆ. ದೊಡ್ಡ ಮನೆಯವರು ಜಾ ಅವಾಗ ದಾಕ್ಷಾಯಿಣಿ ಕಂಬೈನ್ಸ್ ಅಂತ ಇತ್ತು, ಅವ್ರು ಪ್ರೊಡ್ಯೂಸ್ ಮಾಡಿದ್ದಾರೆ. ಈಗ ವಜ್ರೇಶ್ವರಿ ಅಂತಿದೆ, ಅವಾಗೆಲ್ಲ ದಾಕ್ಷಾಯಿಣಿ ಕಂಬೈನ್ಸ್ ಅಂತಾನೆ ಇತ್ತು. ಈ ಸಿನಿಮಾದ ಮೂಲ ಕತೆ ಅಂದರೆ ಕಥೆಯ ಆನ್ಲೈನ್ ಸ್ಟೋರಿ ಅಂತ ಏನು ಅಂತ ನೋಡೋದಾದರೆ, ಕಾಲೇಜು ಕಾಲೇಜಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸ್ಟೂಡೆಂಟ್ಸ್ ಏನಿರ್ತಾರೆ ಆ ಒಂದು ಪ್ರೇಮ ಕಥೆನ ಇದ್ರಲ್ಲಿ ತೊಗೊಬಂದಿರೋದು. ಹಾಗಾಗಿ ಸಿನಿಮಾ ರಿಲೀಸ್ ಆಗ ಥಿಯೇಟ್ರ್ ಫುಲ್ಲು ಬರೀ ಸ್ಟೂಡೆಂಟ್ಸೇ ತುಂಬಿದ್ರು. ಎಲ್ಲಿ ನೋಡಿದ್ರು ಬರೀ ಕಾಲೇಜ್ ಹುಡುಗ ಹುಡುಗಿರೇ ಫುಲ್ಲು ತುಂಬಿದ್ರು. ಆ ಥರ ಒಂದು ಸ್ಟೋರಿ ಇದು. ಸಿನಿಮಾದಲ್ಲಿ ಫಸ್ಟು ಹೀರೋ ಹೀರೋಯಿನು ಮಾಲಾ ಮತ್ತು ಆನಂದ್ ಅನ್ನೋರು ಏನು ಮಾಡ್ತಾರೆ, ಕಿತ್ತಾಡ್ಕೊಂಡಿರ್ತಾರೆ ಯಾವುದೋ ಒಂದು ಪತ್ರದ ಮೂಲಕ ಮತ್ತೆ ಪರಸ್ಪರ ಪ್ರೀತಿ ಮಾಡ್ತಾರೆ. ಅಲ್ಲಿಂದ ಶ್ರೀನಿವಾಸ್ ತೂಗುದೀಪ್ ಅವ್ರ ಎಂಟ್ರಿ ಆಗುತ್ತೆ, ಜಯಂತಿ ಅವ್ರ ಎಂಟ್ರಿ ಆಗುತ್ತೆ. ಅಲ್ಲಿಂದ ಕತೆ ಡಿಫ್ರೆಂಟ್ ಡಿಫ್ರೆಂಟಾಗಿ ತಗೊ ತಗೊಳ್ತಾ ಹೋಗುತ್ತೆ. ಅದ್ಭುತವಾದಂಥ ಸಿನಿಮಾ. ಈ ಸಿನಿಮಾ ಮೂವತ್ತೆಂಟು ವಾರಗಳ ಕಾಲ ಭರ್ಜರಿ ಪ್ರದರ್ಶನ ಮೇನಕಾ ಥಿಯೇಟ್ರಲ್ಲಿ ಓಡಿತ್ತು. ಮತ್ತು ಈ ಸಿನಿಮಾದ ಕಲೆಕ್ಷನ್ ಎಷ್ಟು ಅಂತ ನೋಡೋದಾದ್ರೆ ಆಗಿನ ಕಾಲಕ್ಕೆ ಮೂರಿಂದ ಮೂರುವರೆ ಕೋಟಿ ರೂಪಾಯಿ ಈ ಸಿನಿಮಾ ಕಲೆಕ್ಷನ್ ಮಾಡುತ್ತೆ. ಫಸ್ಟ್ ಹೀರೋ ಆಗಿ ಮೊದಲನೇ ಡೆಬ್ಯೂ ಫಿಲಮಲ್ಲೇ ಮೂರಿಂದ ಮೂರುವರೆ ಕೋಟಿ ಕಲೆಕ್ಟ್ ಮಾಡಿರೋಂಥ ಏಕೈಕ ನಟ ಅಂದರೆ ಡಾಕ್ಟರ್ shivarajkumar ಅವರು ಮಾತ್ರನೇ ಆಗಿನ ಕಾಲಕ್ಕೆ. ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತು ಎಂಬತ್ತು ಆ ಟೈಮಲ್ಲಿ ಎಂಟು ಕೋಟಿ ಸಿನಿಮಾದಲ್ಲಿ ಅತಿ ಹೆಚ್ಚು ಕಲೆಕ್ಷನ್ ಮಾಡಿದಂಥ ನಟ. ಆಗಿನ ಕಾಲಕ್ಕೆ ಮೂರಿಂದ ಮೂರುವರೆ ಕೋಟಿ ಲೆಕ್ಕ ಹಾಕು ಅಂತಂದ್ರೆ ಇವಾಗಿನ ಕಾಲಕ್ಕೆ ನೂರಿಂದ ನೂರ ಇಪ್ಪತ್ತು ಕೋಟಿ ರೂಪಾಯಿ ಆಗುತ್ತೆ. ಡೆಬ್ಯೂ ಫಿಲಮೇ ಹಂಡ್ರೆಡ್ ಕ್ರೋರ್ ಅಂದರೆ ನೂರು ಕೋಟಿ ಕಲೆಕ್ಟ್ ಮಾಡಿದಂಥ ಮೊದಲನೇ ನಟ ಡಾಕ್ಟರ್ shivarajkumar ಅವರು. ಮತ್ತು ಈ ಸಿನಿಮಾ ಇನ್ನೊಂದು ಅದ್ಭುತ ಕ್ರಿಯೇಟ್ ಮಾಡಿತ್ತು. ಏನಂತಂದ್ರೆ ಅವಾಗಿನ ಕಾಲದಲ್ಲೆಲ್ಲ ತೆಲುಗು, ತಮಿಳು, ಹಿಂದಿ ಸಿನಿಮಾಗಳನ್ನೆಲ್ಲ ಕನ್ನಡಕ್ಕೆ ಡಬ್ ಮಾಡ್ತಿದ್ರು. ಅಂದರೆ ಅಲ್ಲಿ ರಿಲೀಸ್ ಆಗಿ ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಆದ್ಮೇಲೆ ಕನ್ನಡಕ್ಕೆ ರಿಮೇಕ್ ಆಗಿ ಬರ್ತಾ ಇತ್ತು. ಆದರೆ ಶಿವಣ್ಣ ಅವ್ರ ಫಸ್ಟ್ನೇ ಸಿನಿಮಾನೇ ಸಾವಿರದ ಒಂಬೈನೂರ ಎಂಬತ್ತಾರರ ರಿಲೀಸ್ ಆಗಿದ್ದಂಥ ಸಿನಿಮಾ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಆನಂದ್ ಅಂತ ಅಂದ್ಬಿಟ್ಟೇನೆ ತೆಲುಗಲ್ಲಿ ಕೂಡ ರಿಮೇಕ್ ಆಗುತ್ತೆ ಈ ಸಿನಿಮಾ. ಅಲ್ಲೂ ಕೂಡ ಅದ್ಭುತವಾಗಿ ಒಂದು ಯಶಸ್ಸನ್ನ ಕಾಣುತ್ತೆ. ಮತ್ತು ಈ ಸಿನಿಮಾದಲ್ಲಿ ಐದು ಸಾಂಗ್ ಇದೆ. ಐದು ಸಾಂಗಲ್ಲಿ ನಾಲ್ಕು ಸಾಂಗ್ನ ಎಸ್ ಪಿ ಬಾಲಸುಬ್ರಹ್ಮಣ್ಯ ಅವರೇ ಹಾಡಿದ್ದಾರೆ. ಒಂದು ಸಿನಿಮಾಗೆ ಐದು ಆರು ಸಾಂಗ್ ಇತ್ತು ಅಂದ್ರೆ ಅದ್ರಲ್ಲಿ ನಾಲ್ಕು ಸಾಂಗ್ನ ಎಸ್ ಪಿ ಬಾಲಸುಬ್ರಹ್ಮಣ್ಯ ಮಾಡಿರೋದು ಇದೇ ಮೊದಲನೇ ಸಿನಿಮಾ ಅಂತಾನೆ ಹೇಳ್ಬೋದು. ಮತ್ತು ಈ ಸಿನಿಮಾಗೆ ಶಿವಣ್ಣ ಅವರಿಗೆ ಹ್ಯಾಟ್ರಿಕ್ ಹೀರೋ ಅನ್ನೋ ಅವಾರ್ಡ್ ಬರುತ್ತೆ. ಆ ಅವಾರ್ಡ್ ಎಂತಕ್ಕೆ ಬರುತ್ತೆ ಅಂತಂದ್ರೆ ಎರಡು ವರ್ಷದಲ್ಲಿ ಮೂರು ಸಿನಿಮಾ ಮಾಡ್ತಾರೆ. ಆನಂದು, ರಥಸಪ್ತಮಿ, ಮನಮೆಚ್ಚಿದ ಹುಡುಗಿ. ಸಾವಿರದ ಒಂಬೈನೂರ ಎಂಬತ್ತಾರು, ಎಂಬತ್ತೇಳು ಮೂರು ಸಿನಿಮಾ ಕೂಡ ಎರಡೇ ವರ್ಷದಲ್ಲಿ ಬರುತ್ತೆ. ಅದು ಡೆಬ್ಯೂ ಹೀರೋ ಎರಡು ವರ್ಷಕ್ಕೆ ಮೂರು ಸಿನಿಮಾ ಕೊಟ್ಟು ಮೂರು ಸಿನಿಮಾ ಕೂಡ ಬ್ಲಾಕ್ ಬಸ್ಟರ್ ಹಿಟ್ ಆಗುತ್ತೆ. ಮೂರು ಸಿನಿಮಾ ಕೂಡ ಅದ್ಭುತವಾಗಿ ಬಾಕ್ಸ್ ಆಫೀಸಲ್ಲಿ ಪ್ರೊಡ್ಯೂಸರ್ಗೆ ಲಾಭ ತಂದುಕೊಡುತ್ತೆ. ಹಾಗಾಗಿ ಡಾಕ್ಟರ್ shivarajkumar ಅವರಿಗೆ ಹ್ಯಾಟ್ರಿಕ್ ಹೀರೋ ಅಂತ ಒಂದು ಬಿರುದನ್ನ ಅಭಿಮಾನಿಗಳು ಕೊಡ್ತಾರೆ. ಡಾಕ್ಟರ್ shivarajkumar ಅವರಿಗೆ ಹ್ಯಾಟ್ರಿಕ್ ಹೀರೋ ಅನ್ನೋ ಬಿರುದನ್ನ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಅಭಿಮಾನಿಗಳು ಕೊಡ್ತಾರೆ. ಕಾರಣ ಏನು ಅಂತ ಗೊತ್ತಾ? ಸಿನಿಮಾದಲ್ಲಿ ಶಿವಣ್ಣ ಅವರಿಗೆ ಅತ್ಯುತ್ತಮ ನಾಯಕ ನಟ ಪ್ರಶಸ್ತಿ, ಕರ್ನಾಟಕ ರಾಜ್ಯ ಪ್ರಶಸ್ತಿ, ಜಯಂತಿ ಅವರಿಗೆ ಅತ್ಯುತ್ತಮ ಪೋಷಕ ನಟಿ ಪ್ರಶಸ್ತಿ ಹಾಗೂ ಶ್ರೀನಿವಾಸ್ ಅವರಿಗೆ ಚಿ ಕ ಚಿ ಉದಯಶಂಕರ್ ಅವರಿಗೆ ಅತ್ಯುತ್ತಮ ಚಿತ್ರಕಥೆ ಪ್ರಶಸ್ತಿನ ಕರ್ನಾಟಕ ರಾಜ್ಯ ಪ್ರಶಸ್ತಿ ಈ ಸಿನಿಮಾ ತಂದುಕೊಡುತ್ತೆ. ಡಾಕ್ಟರ್ shivarajkumar ಅವರು ಸಿನಿಮಾ ಆನಂದ್ ಬರ್ಬೇಕಾದ್ರೆ ಎಲ್ಲರೂ ಅನ್ಕೊಂಡಿದ್ರು ಈ ಸಿನಿಮಾದಲ್ಲಿ ಅಣ್ಣವ್ರದ್ದು ಛಾಯೆ ಇದ್ದೇ ಇರುತ್ತೆ, ಅಥವಾ ಅಣ್ಣವ್ರ ಬಗ್ಗೆ ಏನಾದ್ರು ಒಂದಿರುತ್ತೆ, ಅಥವಾ ಅಣ್ಣವ್ರನ್ನ ಕಾಪಿ ಮಾಡಿರ್ತಾರೆ ಅಂತ ಒಂದಷ್ಟು ಜನ ಮಾತಾಡ್ಕೋತಿದ್ರು ಈ ಸಿನಿಮಾ ರಿಲೀಸ್ ಆಗ್ಬೇಕಾದ್ರೆ. ಆದ್ರೆ ಅಣ್ಣವರು ಅದು ಯಾವುದು ಕೂಡ ಅವಕಾಶ ಮಾಡ್ಕೊಡ್ಲಿಲ್ಲ. ಶಿವಣ್ಣವರು ಬೇರೆ ಯಾರನ್ನೂ ಕಾಪಿ ಮಾಡ್ಕೊಳ್ದಿಲ್ಲ. ಅವ್ರು ಕೂಡ ಕಮಲ್ ಹಾಸನ್ ಅವ್ರ ದೊಡ್ಡ ಫ್ಯಾನು. ಕಮಲ್ ಹಾಸನ್ ಅವ್ರನ್ನ, ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಯಾರನ್ನೂ ಕೂಡ ಕಾಪಿ ಮಾಡದೆ ಅವ್ರದೇ ಆದಂಥ ಒಂದು ಸಪ್ರೇಟ್ ಅಭಿನಯದ ಮೂಲಕ ಜನರದ ಮನಸ್ಸನ್ನ ಗೆಲ್ತಾರೆ. ಅವಾಗಿನ ಕಾಲಕ್ಕೆ ತುಂಬಾ ಜನ ಯಂಗ್ಸ್ಟರ್ಸ್ಗಳೆಲ್ಲ ಶಿವಣ್ಣನ ಫ್ಯಾನ್ ಆಗ್ತಾರೆ. ಹೆಂಗಂದ್ರೆ ಈಗ ಒಂದು ಸಿನಿಮಾ ನೋಡೋರಂತ ಒಂದು ಒಂದು ಕೋಟಿ ಜನ ಇದ್ರೆ ಅದ್ರಲ್ಲಿ ಮಿನಿಮಮ್ ಐವತ್ತು ಲಕ್ಷ ಜನ ಶಿವಣ್ಣವ್ರದ್ದು ಪರವಾಗಿ ಇರ್ತಾರೆ ಯಂಗ್ಸ್ಟರ್ಸ್ ಎಲ್ಲ. ಆ ಥರ ಒಂದು ಅದ್ಭುತವಾದ ಒಂದು ಇತಿಹಾಸನ ಕ್ರಿಯೇಟ್ ಮಾಡ್ಕೊಡ್ತಾರೆ shivarajkumar ಅವರು ಈಗಿನ ಕಾಲಕ್ಕೆ. ಆದ್ರೆ ಆನಂದಿಂದ ಹಿಂದೆ ಬಂದಂಥ ಒಂದು ಎರಡು ಮೂರು ಸಿನಿಮಾಗಳು ಕೂಡ ಅಷ್ಟಾಗಿ ಗೆದ್ದಿರಲ್ಲ ಬೇರೆ ನಟರುಗಳ್ದು. ಆ ಟೈಮಲ್ಲಿ ಕನ್ನಡ ಇಂಡಸ್ಟ್ರಿಗೆ ಒಂದು ಒಳ್ಳೆ ಅದ್ಭುತ ಗೆಲುವು ಬೇಕಾಗಿರುತ್ತೆ. ಆ ಗೆಲುವನ್ನು ತಂದುಕೊಟ್ಟವರು ಡಾಕ್ಟರ್ shivarajkumar ಅವರು. ದೊಡ್ಡ ಮನೆ ಕುಟುಂಬಕ್ಕೆ ಹಾಗೂ ಕನ್ನಡ ಇಂಡಸ್ಟ್ರಿಗೆ ಒಂದು ಯಂಗ್ ಟೈಗರ್ ಥರ ಸಿಕ್ಕಿದ್ದಂಥವ್ರು shivarajkumar ಅವರು. ಅವತ್ತಿಂದ ಇವತ್ತಿನವರೆಗೂ ಅವಾಗ ವರ್ಷಕ್ಕೆ ಎರಡು ವರ್ಷಕ್ಕೆ ಎರಡರಿಂದ ಮೂರು ಸಿನಿಮಾ ಮಾಡ್ತಿದ್ರು. ಈಗ ವರ್ಷಕ್ಕೆ ಮೂರು ಸಿನಿಮಾ ಮಾಡ್ತಿದ್ದಾರೆ. ಸ್ಪೀಡ್ ಅಂತೂ ಯಾವುದೇ ರೀತಿ ಕಮ್ಮಿ ಆಗಿಲ್ಲ ಅವ್ರದ್ದು. ಇದೇ ರೀತಿ ಅವ್ರನ್ನ ದೇವ್ರು ಚೆನ್ನಾಗಿಟ್ಟಿರಲಿ, ಇನ್ನೂ ಅತ್ಯುತ್ತಮ ಸಿನಿಮಾಗಳನ್ನ ನಮಗೆ ಕೊಡ್ತಿರ್ಲಿ ಅಂತ ಕೇಳ್ಕೊತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.
ನೀಲ ಮೇಘ ಗಾಳಿ ಬೀಸಿ ದೂರಾದ ಹಾಗೆ.